ಗಣಪತಿ ಬಪ್ಪ.
ಎದಕ್ ಹೋದ್ರ? ಏ ಎದಕ್ ಹೋದ್ರ ಆಡತ್ತಿರ್ಲಿ? ಮನಿ ಇನ್ನೂ ಬಂದಿಲ್ ತಡ್ರಿ, ಮನಿ ಬಂದ್ ಕೂಡ ಅದ್ರ ಆಡ್ರಂತೆ. ಹ್ಞೂ ಮಲ್ಯಾಗ ಇಲ್ಲೇ ನಿಂದ್ರ ಅಂದಿದ್ಯಲ್ಲ.
ಏ ಮಲ್ಯ ಬ್ಯಾಡ್ಲಿ, ರೊಕ್ಕ ತುಡುಗ್ ಮಾಡ್ತಾನ ಗಣಪತಿ ಪಟ್ಟಿದಾಗ.
ಹೇ ಹೋಗ್ಲೆ, ಒಂದ್ಸಲ ಮಾಡಿರ್ಬೋದ, ಹಗ್ಲೆ ಮುಗ್ಲೆ ಅದ ಮಾಡ್ತಾನೆ.
ಮತ್ ಹೋಸತ ಮಾಡಿಲ್ಲ ಅವ.
ಈ ಸಲ ಮಾಡುಲ್ಲ.
ಬಾಬಾ
ತಡಿ ಫೋನ್ ಹಚ್ತೇನು.
ಹಚ್ಚಂತ ಬಾಲಿ.
ತಳ್ಳಿ. ಏ ಮಲ್ಯ, ಹಾ ಬಾಲೆ ಹುಡುಗರ್ಗೆ ಎಲ್ಲಾರು ಕುಡ್ಸಿನಿ ಬರ್ತಾರಂತ. ನಾವ್ ಮುಂದೆ ಹೋಗ್ ಬರ್ರಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ನಾ ನಿಮ್ಮ ಎದಕ್ ಬರ್ತಿರ್ಲಿ, ಎದಕ್ ಬರ್ತಿರ್ಲಿ ನೀವು ಪಟ್ಟಿ ಸಾಕು ಬಾಡ ಮಕ್ಕಳ್ರೆ, ನೀವು ಇಂಥವೆಲ್ಲ ಮಾತಾಡೋದಕ್ಕ ಪಟ್ಟಿ ಕೊಡೋರು ಕೊಡಬಾರ್ದು, ಹಂಗ್ ಮಾಡ್ತೀರನೆ?
ಗಣಪತಿ.
ಹ್ಮ್ ಹ್ಮ್ ಹೋಗ ಹ್ಮ್
ಚಂದಾಗಿ ಮಾತಾಡ್ಲಿ ಹೌದ್ ಮಗನ, ಬಾಯಾಗ ಹೇಳಿ ಇಟ್ಕೊಂಡಿ ಹೊಡಿಬಾರ್ಲ.
ಎಲ್ಲುಂಟಿಲಿ? ಹಲೋ ಹಲೋ ಬರ್ರಿ. ಬಾಲೆ ಪಟ್ ಪಟ್ ಪಟ್ಟಿ ಸಾಕು ಹೋಗುನೆ. ಅದು ಉಗುಳ್ ಮಾತಾಡ, ಬಾಯಾಗೇನ್ ಹೇಲಿಗಿಲ್ಲಿ ಇಟ್ಕೊಂಡೇನ?
ಹೋಗೋಣಂತ ಇನ್ನೊಂದು ಐದು ನಿಮಿಷ ನಿಂತು ಹೋಗೋಣ ಕೇಳಲಿಪ್ಪ. ಈಗ
ಏ ಮಬ್ಬಡಿಸಿಕೆ ಚಪ್ಪಲ ಪ್ಯಾಂಟ್ ಗಿಂಟ್ ಎಲ್ಲಾ ರೆಡಿ ಮಾಡಿದಿ.
ಯಾರು ರೆಡಿ ಆದ್ರೆ ನಾನು ಮಾಡ್ಲಿ?
ಉಗುಳಂದ್ರ ಉಗುಳ್ ಬಿಡುದೇನೆ?
ಮತ್ತ ಹೌದು, ನೀವು ಉಗುಳಂದ್ರೆ ನಾ ಉಗುಳಿದೆ. ಓ ನಿಮ್ಮವ್ರ ಇಲ್ಲಿ ನೋಡಿಲಿ, ಐದು ರೂಪಾಯಿ ಚೀಟ್ ನಾ ಉಗುಳೇನಿ. ಅದು ಏನಾರ ಫಸ್ಟ್ ಪಟ್ಟಿ ರೊಕ್ಕ ಎಷ್ಟು ಬರ್ತೈತಿ ನಂಗೆ ಗೊತ್ತಿಲ್ಲ, ಅದ್ರಾಗ ಒಂದ್ ಐದು ಚೀಟ್ ಕೊಡಿಸ್ಬೇಕು ನೋಡ.
ಅದಕ್ಕ ಅಂದಿದ್ದಿಲ್ಲಪ್ಪ ಬ್ಯಾಡ ಅಂತ ಹೇಳಿ ನೀ ಕರ್ಕೊಂಡ್ ಬಂದಿ ನೋಡ ಅವಂಗ.
ಇರ್ಲಿ ಇಲ್ಲೇ ಹುಡುಗರ್ ಬೇಕಾಕೈತಿ.
ನೋಡ
ಇರ್ಲಿ ಬಾ, ಹೋಗುನ್ ಬಾ, ಮತ್ ಲೇಟ್ ಆಕೈತ
ನಾ ಕೊಡಸ್ತೇನಂದ್ರ ಅಟ್ಟ ಬರವ
ನೋಡು ಬಾ, ಕೊಡ್ಸುನೆ.
ಏ ಮತ್ ನೋಡೋಣ ಪಡೋಣ ಅನ್ನೋಂಗಿಲ್ಲ, ನೋಡೋಣ ಅಂದ್ರ ನಾ ಮನಿಗೆ ಹೋಗ್ಬಿಡ್ತಾನೆ.
ಕೊಡಸ್ತೇ ಬಾ ಲೇ, ಕೊಡಸ್ತೇ ಬಾ.
ಹಾ ಹಿಂಗ್ ಬಾ ದಾರಿಗೆ.
ಹಾ ಬಾ.
ಹಾ ಬರ್ಲಿ ಪಡೋಣ. ಮಕ್ಕಳ್ರಿ ಬರ್ಲಿ. ಗಣಪತಿ ಹಬ್ಬ ಯಾವ್ದು ಕಾಮನ್ ಹಬ್ಬ ಯಾವ್ದು ಗೊತ್ತಾಗುದಿಲ್ಲ.
ಓ ಬದುಕಿದೆ
ನಿಮ್ಮನ್ನ ಮತ್ತೆ ಏನಿಲ್ಲ ನಿಮ್ಮನ್ನ ನಡಾತ ನಿಂತೀನಿ.
ಅಮ್ಮ.
ಅಮ್ಮಾರ
ಗಣಪತಿ ಪತ್ತಿ ಕೊಡ್ರಿ.
ಹಾಂ, ಏ ಬಾಡೆಗೊಳ್ರಿ, ನಮ್ಮಮ್ಮ ಇಲ್ಲ ಅಂತ ಹೇಳೋರಿ ಅವ್ರಿಗೆ. ಬಾಡೆಗಳು ಹಂಗೆ ಬಂದಾರ ದಿನ ದಿನ ಅವರು.
ನಮ್ಮಮ್ಮ ಇಲ್ಲ ಸತ.
ಸತ್ತಾಳ ಕರೆ ಬಂಡಿ ತಿಕ್ಕಾಕತ್ತಿಲ್ಲ ಸುಳ್ಳು ಹೇಳಾಕತ್ತಾರ ನೋಡ್ಲಿ ಅವ್ರು.
ಏ ಕರೆ ಹೇಳ್ರಲೇ, ಒಳಗ್ ಬರ್ತೀವಿ ನೋಡ ಮತ್ತೆ.
ಏ ಬಾಡೆಗೊಡ್ರಿ ಸತ್ತ ಅಂತ ಹೇಳತ್ತೀರಿ, ಮತ್ತೆ ಹಂಗೆ ಹೇಳ್ತೀರ ಅವ್ರ ಮುಂದೆ?
ನೋಡಿದಿ
ಎಷ್ಟ್ ಸುಳ್ಳು ಹೇಳ್ತೀರ್ರಿ?
ಲೇ ಗಣಪತಿ ಕಟ್. ಆ ಮತ್ತ ಹೋದ್ ಸಲ ಮಾಡ್ದಂಗ ಈ ಸಲ ಮಾಡಿದ್ರೆ ಈ ಸಲ ಗಣಪತಿ ಡಿಜೆದಾಗ ನೀನ್ ಡ್ಯಾನ್ಸ್ ಮಾಡಕ್ ಬಿಡುದಿಲ್ಲ ನೋಡ್ ನಾವು ಮತ್ತೆ. ಏ ಹೇರ್ಲ ಹೇರ್ಲ
ಏ ಅಮ್ಮ ಪಟ್ಟಿ ಕೊಡ್ಬೇ,
ಪಟ್ಟಿ ಕೊಡ್ರಿ ಅಮ್ಮರ.
ಪಟ್ಟಿ ಕೊಡ್ಬೇ.
ಹೆಸರು ಹೇಳ್ಬೇ.
ಹೆಸರು ಹೇಳ್ಬೇಕು?
ಹಾ
ನಾಗವ ಅಂತ ಬರ್ಕೋ,
ನಾಗವ್ವ
ಹಾ
ಹನ್ನೊಂದು ರೂಪಾಯಿ ಅಟ್ಟ ಬರ್ಕೋ.
ಹಾ ಹನ್ನೊಂದು ರೂಪಾಯಿ ಅನ್ ಪ್ರಸಾದ್ ಹಾಕ್ಸ್ದಾಗ ನಿನ್ ಮಕ್ಕಳ ನಿನ್ ಮೊಮ್ಮಕ್ಕಳಿಗೆ ಎಲ್ಲಾರು ಕರ್ಕೊಂಡ್ ಬರ್ತೀವಿ, ಹತ್ತು ಹದಿನೈದು ಮಂದಿ ಕರ್ಕೊಂಡ್ ಬರ್ತೀವಿ. ಪಟ್ಟಿ ಮಾತ್ರ ಹನ್ನೊಂದು ರೂಪಾಯಿ ಕೊಡ್ತೀವಿ.
ನೋಡಕಿನ.
ಹೆಂಗ್ ಬೇ ಲೆಕ್ಕ? ನೂರ ಒಂದ್ ರೂಪಾಯಿ ಬರ್ಕೊಂತೀವಿ ನೋಡ್ಬೇ.
ಏ ನೂರ ಒಂದ ಉಳ್ಕಿದ್ನಿ ಹಾಕ ಒಂದ್ಲೆ ಮನಿ ಮನಿ ಸಾವಿರದ ಒಂದ್ ರೂಪಾಯಿ ಹಾಕಿಸ್ಕೊಳತ್ತೇವೆ.
ಹಂಗ ಆಯ್ತು.
ಮತ್ತ
ಸಾವಿರ ರೂಪಾಯಿ ಇದಕ್ಕಲ್ಲ
ಸಾವಿರ ರೂಪಾಯಿ ಅದಕ್ಕಂದ್ರ ಗಣಪತಿ ತರ್ಸಾತೇವಿ ಮತ್ತ ಅನ್ನ ಪ್ರಸಾದ ಮಾಡ್ಸಾಕತ್ತೇವಿಪ್ಪ.
ಯಾಕಲ ಈ ಸರ ಡಿ ಜೆ ತರ್ಸತ್ತಿಲ್ಲ?
ಮನಿಗೆ ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಡಿ ಜೆ ಅಲ್ಲ, ಡಿ ಜೆ ಅವ್ರ ಅಪ್ಪನೂ ಬರ್ತಾನೆ.
ಹಾ ಮತ್ತೆ
ಹನ್ನೊಂದು ಹನ್ನೊಂದು ರೂಪಾಯಿ ಕೊಟ್ರೆ ಯಾರು ಬರ್ತಾರೆ? ಸಾವಿರದ ಒಂದ್ ಬರ್ತೇನೆ ನೋಡ್ಬೆ, ಕೊಡು.
ಡಿ ಜೆ ಬಂದ್ರೆ ಅಟ್ಟ ರೊಕ್ಕ ಕೊಡಾಕಿನ, ಆಟ ಮಟ ಯಾವನಾರ ಮನೆಗೆ ಬಾಗಿಲು ಬಂದ್ರೆ ಕಸವರ್ ಮುಂದಿನ ನಿಮಗೆ.
ಅಮ್ಮ ಈಗ ನೀವು ರೊಕ್ಕ ಕೊಟ್ರೆ ಅವ್ರಿಗೆ ಅಡ್ವಾನ್ಸ್ ಹಾಕಾಕ ಬರ್ತೈತಿ, ಆಮೇಲೆ ಡಿಜೆ ತಂದ ಡಕ್ಕ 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 ಮಾಡಾಕ ಬರ್ತೈತಿ.
ಈಗ ಐದ್ನೂರು ರೂಪಾಯಿ ತಗೋರಿ, ಡಿ ಜೆ ಬಂದ್ಮ್ಯಾಗ ಐದ್ನೂರು ಕೊಡ್ತಾನಂತ.
ಹಾ ಬೇ
ಮತ್ತು ಅನ್ನ ಪ್ರಸಾದಕ್ಕೆ ನಾ ಒಟ್ರನ್ನ ಕರ್ಕೊಂಬರಾಕೆ.
ಮನಿ ಮಂದಿಗೆ ಊರಾನ್ ಮಂದಿಗೆ ಎಲ್ಲ ಕರ್ಕೊಂಡ್ ಬಂದ್ಬಿಡಲ್ಲ.
ಆಟ್ ಮಾಡ್ಬೇ.
ಕೊಡುದ ಐದ್ನೂರ ಒಂದ
ಏ ಬರ್ಕೊಲಿಯಪ್ಪ, ಆಕೆ ಕೊಟ್ರೆ ಕೊಡ್ಲಿ ಬಿಟ್ರೆ ಬಿಡ್ಲಿ.
ಉಳಿತಾಯ ಐದ್ನೂರ ಒಂದ್ ಬರ್ಕೊಂಡ್.
ಹಾ ಅವತ್ತು ತಪಸ್ ಮಾಡ್ಬೇ ಮತ್ತೆ.
ಹ್ಞೂ ನೋಡೋಣ ಹೋಗು.
ಎಷ್ಟು ಕೊಟ್ರಲಿ ಅವ್ರ?
ಹನ್ನೊಂದು ರೂಪಾಯಿ
ಪಟ್ ಪಟ್ ಇಸ್ಕೊರ ಪಟ್ಟಿ ಕೊಡ್ರಿ.
ತೋಲೆ ಬರ್ಕೋ, ಹೆಸರು ಹೇಳ್ರಿ. ಹಾ, ವಿರೂಪಾಕ್ಷ ಅಂತ ನೋಡ್ಲೆ.
ಆಯ್ತು.
ಪಟ್ ಪಟ್ ಟೈಮ್ ಇಲ್ಲ.
ಆ ಚಿಕನ್ ಅಂಗಡಿ. ಹಾ ಟೈಮ್ ಇಲ್ಲ.
ಗಣಪತಿ ಬಾಪು ಗಣಪತಿ.
ಗಣಪತಿ ಗೌಡ್ರೆ ಗೌಡ್ರೆ ನಮಸ್ಕಾರ.
ಏ ಗೌಡ್ರಲೇ ಗೌಡ್ರ ಗೌಡ್ರ ನಮಸ್ಕಾರ ರೀ. ದೂರ ಸರಿಲೇ ದೂರ ಸರಿ
ಗೌಡ್ರೆ ನಮಸ್ಕಾರ. ಕಾಲ್ ಬರ್ತೀನಿ, ಕಾಲ್ ಕಾಲ್.
ಏ ಆತ ಆತ ಬಿಡೋದು ಸೀದಾ ಬಿಡೆ, ಹಂಗ್ಯಾಕೆ ಮಾಡಕ್ತಿ?
ಗೌಡ್ರ.
ಏನ್ರಿ ಇನ್ನು
ಏನ
ಏನ್ರಿ ಸಲ ಸಣ್ಣ ಹುಡುಗರು ಕುಡಿಸ್ಕ್ಯಾರ ಗಣಪತಿ ಇಡಾಕತ್ತೇವ್ರಿ.
ಎಲ್ಲಿಂದ?
ಹಾ ರೀ ನಮ್ಮ ಏರಿಯಾದ ರೀ. ಏ ಹಾ ರೀ ಏ ಆತಲ್ರಿ ಗೌಡ್ರ, ಏನ್ರ ಒಂದ್ ಸಹಾಯ
ಇದೆ ಆತ್ ತಗೋ.
ಏನಾರ ಒಂದ್ ಸಹಾಯ ಮಾಡ್ರಿ.
ಮಾಡ್ರಿ.
ಹಾಂ ಬರ್ಕೋಪ, ಐವತ್ತೊಂದು ರೂಪಾಯಿ ಬರ್ಕೋ.
ಏ ಗೌಡ್ರ ಐವತ್ತೊಂದು ಅನ್ನಕತ್ತಾರ ನೋಡ್ರಿ ಅವ್ರು.
ಅಯ್ಯೋ ಏನ್ ಮಾತಾಡತ್ತೀರಿ ಗೌಡ್ರೆ?
ಸರಿ ಹಿಂಗ್ ಮಾತ್.
ನೀವ ಕಡಿಮೆ ಕೊಡ್ರ, ಉಳ್ಕಿದ್ದವ್ರೆಲ್ಲ ಕಡ್.
ಮ್ಯಾಲೆ ಕುಂದಾರೆ.
ಏ ಸಾರಿ ಗೌಡ್ರ ಗೌಡ್ರ ಅಲ್ರಿ ಈ ಸಲ ಸಣ್ಣ ಹುಡುಗರು ಕೂಡಿಸಿ ಮಾಡಾಕತ್ತೀವ್ರಿಪ್ಪ.
ಹಾಂ
ಹಾ ಏನಾರ ಒಂದ್ ಸ್ವಲ್ಪ ಸಹಾಯ ಮಾಡ್ರಿ. ಹಾ ನಮ್ಮ ಊರಾಗ ನೀವು ದೊಡ್ಡ ಆಸ್ತಿ ವಂತ್ರಿ.
ಮಾಡೋಣ
ಹಾ ನಿಮ್ಮನ್ನ ಬಿಟ್ರೆ ನಮ್ ಕಡೆ ಯಾರದಾರ ಹೇಳ್ರಿ.
ನೋಡಿ
ಆ ರೋಡ್ನ ಹೋಗೋರ್ ಕಡೆ ಕೇಳಾಕ್ ಬರ್ತೈತಿ ಅಪ್ಪ.
ಪಾ, ಸ್ವಲ್ಪ ನಿಂದರ್ಸ ಹೇಳ್ತೀನಿ ನಾನು.
ಹೇಳ್ರಿ.
ಸಣ್ಣ ಗಣಪತಿ ಏನಾಗ್ತೀವಿ ಮತ್ತು ಐವತ್ತೊಂದು ಬರೋಬ್ಬರಿ ಐತಿ ತಗೋದೆ.
ಈ ಸಲ ಗಣಪತಿ ಸಣ್ಣದ್ರಿ, ಡಿಜೆ ದೊಡ್ಡದ್ರಿ.
ಈಜೆ ದೊಡ್ಡದೆ ಫುಲ್ ಕುಡಿಯುದೆ.
ಹಾ
ಡಿಜೆ
ಹಾ
ಗೌಡ್ರ ರೊಕ್ಕ ಪಕ್ಕ ಏನು ಬ್ಯಾಡ್ರಿ.
ಚಲೋ ಆತ್ ತಗೋ, ಹಂಗಂದ್ರೆ ಊಟಕ್ಕೆ ಬರ್ತೀನಿ ಅಲ್ಲಿ.
ಏ
ಏ ಗೌಡ್ರ ಕುಂದ್ರಿಪ್ಪ ನೀವು ಹಿಂಗಂದ್ರ ಹೆಂಗ್ರಿ?
ಹಾ ಮತ್ತೆ
ಡಿ ಆ ರೀ
ಡಿಜೆನೆ ನೀವು ಹೇಳ್ಬಿಡ್ರಿ.
ಡಿ ಜೆ
ಹಾ ರೀ.
ಏ ಹೋಗ್ಲಿ, ಎಲ್ಲಿಂದ ಬಂದಿಲ್ಲ ಏಪ?
ಯಾಕ್ರಿ ಗೌಡ್ರ?
ಏ ಗೌಡ್ರ
ಗೌಡ್ರ ನೀವು ಹೆಂಗಂದ್ರ ಹೆಂಗ್ರಿ? ಆ ಯಾವ್ದಾರ ಕಡೆ ಕೇಳಾಕ ಹೋಗ್ ಹೇಳ್ರಿ ಬೇಕಾರ. ಆ ಡಿಜೆ ಯಾರ ಕೊಡಿಸ್ತಾರ ಅಂದ್ರ ಅವ್ರ ಕಡೆನ ಹೋಗ್ತೇವ್ ನಾವು.
ಇಲ್ಲ ಡಿ ಜೆಗ ಅಷ್ಟು ರೊಕ್ಕ ನನ್ನ ಕಡೆ ಇಲ್ಲ ಅದಾವ.
ಭಾಳ ಏನ್ ಇಲ್ರಿಪ್ಪ, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಐತ್ರಿ
ಎಲ್ಲಿ ನೀವು ಕೊಲ್ಲಾಗ ನಿಂತೀರಿ ನಂಗೆ?
ಏ ಕೊಡಸ್ತಾರ ಕೊಡಸ್ತಾರ.
ಕೊಡಸ್ತಾರ ತಗೊಲಿ ಹೆಂಗ ಅಂತಾರ ಅವ್ರು.
ಏ ಸುಮ್ಮದಲ್ಲಿ ಅದೆಲ್ಲ ಬಿಡ್ರಿ, ಸಾವಿರದ ಒಂದು ರೂಪಾಯಿ ಬರ್ಕೋರಿ, ತಲೆ ಕೆಡ್ಸಾಕ ಹೋಗ್ಬೇಡ ಸುಮ್ಕೆ.
ಏ
ಗೌಡ್ರ
ಅಲ್ರಿ, ಆ ಮುಂದಿನ ಮನ ಒಂದ್ ಸಾವಿರ ರೂಪಾಯಿ ಒಂದ್ ರೂಪಾಯಿ ಕೊಡತ್ತಾರ.
ನಾ ಏನು ಹೇಳತ್ತೀನಿ ಏ
ಹಾ ಹೆಣ್ಮಕ್ಳು ಕೊಟ್ಟಾಕತ್ತಾರಿಪ್ಪ, ನೀವು ಊರ್ ಗೌಡ್ರ
ನೀವು
ದೋಸ್ತ,
ಅಲ್ರಿ. ನಿಮ್ ಕಡೆ ಕೆಲ್ಸಕ್ಕ ಬರ್ತಾಳ ಆಕಿ ಮುದುಕಿ.
ಹಾ
ಅದು ಗೊತ್ತೈತಿ ನಂಗೆ.
ಮತ್ತ
ಈಗ ಇಷ್ಟು ಇಟ್ಕೋ, ಆಮೇಲೆ ಅಲ್ಲಿ ಬರ್ತೀನಿ ನೋಡಿ ಊಟಕ್ಕೆ, ಆಮೇಲೆ ನೋಡ್ತೀನಿ ಅಂತ.
ಗೌಡ್ರ ಬ್ಯಾಡ್ರಿ ಗೌಡ್ರ,
ಇಲ್ಲ ಬರ್ಕೋರೋ, ಏ ಬರ್ಕೋರೋ,
ಬ್ಯಾಡ್ರಿ, ಹಿಂಗ್ ಮಾಡ್ಬ್ಯಾಡ್ರಿ, ಈಗ ಕೊಡ್ರಿ.
ಬ್ಯಾಡ್ರಿ ಗೌಡ್ರ.
ಬ್ಯಾಡ್ರಿ, ಬ್ಯಾಡ್ ತೋರಿ ಬ್ಯಾಡ್ ತೋರಿ.
ಬರ್ಕೋ ಪಟ್ನ ಬರ್ಕೋ,
ನನ್ನ ಪಟ್ಟಿ
ಡಿಜೆ ಡಿಜೆ ಕೊಡಿಸ್ಬಿಡ್ರಿ.
ರೊಕ್ಕನ ಬೇಡ. ಏ ಆಗೋನ್ ಲೋ ಮಾರ.
ಗೌಡ್ರೆ ಅಕ್ಕಿ ಚೀಲ ಕೊಡ್ಸ್ಬಿಡ್ರಿ ನೀವು.
ಹಾ ಕಿಚ್ಚಿಲ್ಲ
ಹಾ ಬರಬ್ಬರ್.
ಹಾ ಒಂದ್ ಐದ್ ಅಕ್ಕಿ ಪಾಕೆಟ್ ಕೊಡ್ಸ್ಬಿಡ್ರಿ ಸಾಕು.
ಹಾ ಐದ್ ಕೊಡಿಸ್ಬಿಡ್ರಿ ಸಾಕ್.
ಆ ತಗೋರು ಬರ್ಕೋ.
ಹಿಂಗ್ ಬರ್ರಿ ದಾರಿಗೆ ಗೌಡ್ರೆ.
ಐದು ಗೌಡ್ರ, ಐದ್ ಅಕ್ಕಿ ಪ್ಯಾಕೆಟ್.
ಐದ್ ಅಕ್ಕಿ ಪ್ಯಾಕೆಟ್. ಆಯ್ತು
ಫಸ್ಟ್ ಹೆಸರ ಬೋರ್ಡ್ ಮೇಲೆ ನಂದಿರ್ಬೇಕ, ಮೊದ್ಲು ಹೇಳತ್ತೀನಿ
ಹಾ ಐದ್ ಅಕ್ಕಿ ಪ್ಯಾಕೆಟ್ ಕೊಡ್ಸತಾನ, ಫಸ್ಟ್ ಇವಂದ ಇರ್ಬೇಕಂತ.
ಬಾಡ್ಯ ನಮಗ. ಆಯ್ತು ತಗೋರಿ ಗೌಡ್ರ, ಕೊಡಿಸ್ತೇವ್ರಿ ಮಾಡ್ತೇವ್ರಿ.
ಹಾ
ನಾ ಮೊದ್ಲು ಹೇಳತ್ತೀನಿ ಮತ್ತೆ.
ಹಾ ಆಯ್ತು ತಗೋರಿ.
ಆಯ್ತು.
ಆ ತಗೋ ಹೋಗ್ರಿ.
ಏ ಅಂಗಡಿ ಕಡೆ ಎಲ್ಲಿ ಪಟ್ಟಿ ಕೊಡ್ರಿ.
ಒಮ್ಮಾರ ಗಣಪತಿ ಬಟ್ಟಿರಿ ಓಣಿ ಒಳಗ್ರಿ.
ಎಲ್ಲಿ ಕುಂಡ್ರಸಾಕತ್ತೀರಿ? ಯಾವಾಗ ಇದು ಫಸ್ಟ್ ಸಲ ಏನಿದೆ?
ಏ ಇಲ್ರಿ, ಎಲ್ಲಾ ವರ್ಷ ದೊಡ್ಡೋರ್ ಬರ್ತಿದ್ರ, ಈ ಸಲ ನಾವು ಹುಡುಗರು ಮಾಡಾಕತ್ತೀವ್ರಿ.
ಸಣ್ಣ ಸಣ್ಣ ಹುಡುಗರು ಕೂಡ ಮಾಡತ್ತೇವ್ರಿ.
ಹೌದು, ಹಾಂ. ಈಗ ಶ್ರಾವಣ ತಿಂಗಳೈತಿ ಓಪ, ಎಲ್ಲಿಂದ ವ್ಯಾಪಾರ ಇಲ್ಲ ಏನಿಲ್ಲ. ಒಂದ್ನೂರ ಒಂದ್ನೂರು ರೂಪಾಯಿ ಬರ್ಕೋರಿ.
ಏನ್ ನೋಡ್ರಿಪ್ಪ, ನೂರ ಒಂದ್ರಿ
ಹಾ
ಹಾಂ, ಏ ಇಲ್ಲ ಬರ್ಕೋರಿ ಸಾಕಷ್ಟ.
ನೋಡ್ ಕೊಡ್ರಿ.
ಏ ಒಂದ್ ಸಾವಿರದ ಒಂದ್ ಬರ್ಕೋ ಹೊಸ.
ಏ ಬ್ಯಾಡ್ರಿ, ಶ್ರಾವಣ್ರಿ ಇದು.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಅಲ್ಲ, ಹಲಾಲ್ ಚಿಕನ್ ಸೆಂಟರ್.
ಅಲ್ಲ ಅಲ್ಲಿ ಚಿಕನ್
ಏ ಐದ್ನೂರ ಒಂದಾರ ಬರ್ರಿ.
ಇಲ್ಲ, ಮತ್ತೆ ನೆಕ್ಸ್ಟ್ ಮಾಡೋಣಂತ.
ಹ್ಮ್ ಏರ್ಲಿ ತೋರಿ
ಆಯ್ತು
ಕೊಡ್ರಿ. ಬಪ್ಪ ರೇ ಬಪ್ಪ.
ಗಣಪತಿ ಬಾಪ್ಪ. ಏ ಅಲ್ಲೇ ಮಾಫ್ ಆ ಅವು ಬ್ಯಾಡಾಗಿದ್ ಹುಡುಗರು ಕರ್ಕೊಂಡ್ ಬರ್ತಿಪ್ಪ ನೋಡ್, ಅರ್ಧಾಕ್ನ ಬಿಟ್ಟು ಹೋಗ್ಬಿಡ್ತಾರ.
ಹಾ ಹೌದು,
ಗೊತ್ತಾಗಂಗಿಲ್ಲ ಅನ್ಲೇ. ಬರ್ರಿ ಬರ ಬರ
ಗಣಪತಿ ಬಪ್ಪ. ಯಜಮಾ
ಒಳಗೋಗ ಒಳಗೋಗ.
ಹಾ ಹೇಳ್ರಪ್ಪ. ಏ ನಿಮ್ಗೆ ಏನ್ರಿ ನಿಮ್ಗೆ ಟೈಮ್ ಗೀಮ್ ಐತು ಇಲ್ಲೋ ಪಟ್ಟಿ ಕೇಳಾಕ ಕೊಳ್ಳೆ ಒಂದೇ.
ಹಾ ಅಲ್ಲ ಅಣ್ಣಾರ, ನೀವ ಬೇಕಾಗಿತ್ರಿ. ಚಕ್ರ ರೊಟ್ಟಿ ಹೊರಗೆ ನಿಂದಿರ್ಸಿ ರಾಜ ಒಳಗ್ ಹಾಕಾರ ಬಾಜು ಮನಿ ಇಲ್ರಿ ನಿಮ್ದ?
ಇಲ್ಲೇ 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 ಅಲ್ಲಿ ಟೈಮರ ಟೈಮ್ ನಿಮ್ ಬರುದ. ಆ ಎಷ್ಟು ವರ್ಷಲಿಂತ್ರ ಕಾಯತಿದ್ನಿ ಈ ಟೈಮಿನ ಸಂಬಂಧ. ನೀವು ಏನ್ರಲ್ಲಿ ನಿಮ್ಮನ್ನ ಪಟ್ಟಿ ಅಂತಂದು ಬಂದ ಬಿಡ್ತೀರಿ, ಇಲ್ಲಿ ಅಲ್ಲಿ ಮುಟ್ಟಿಸ್ತಿರ್ಕಿಲ್ಲ.
ಅಣ್ಣಾರ ಮುಟ್ಸೋದ ಆತ್ರಿ, ಸೌಂಡ್ ಕೊಡಿಸ್ತೀರಿ ಏನೋ ಹೊರಗೆ ನಿಂತು ಹೋಗ್ಕೊಂಬಿಡುನು.
ಹಾ
ಹಾ ಹೌದು.
ವಿಡಿಯೋ ಮಾಡ್ಕೊಡ್ಲಿ, ವಿಡಿಯೋ ಮಾಡ್ಕೊಡ್ಲಿ ಅಣ್ಣ.
ಏ ನಾ ಯಾರು ಅನ್ನೋದು ಗೊತ್ತೈತಿಲ್ಲ ನಿಮ್ಗೆ?
ಯಾರೇ ಪಂಚಾಯತಿ ಮೆಂಬರ್ ಈ ಸುದ್ದಿ ಹೋಗಿ ಹೊರಗಿನವ್ರು ಹೇಳಿದ್ರ ಚಂಬರ್ ಮಾಡ್ತಾರೆ ನಿಂಗ.
ಪಂಚಾಯತಿ ಮೆಂಬರ್ನ. ಹಾ
ಏ ಮಾರ, ನೀ ಯಾರ ಆಗಿರ್ಲಿ ನಮ್ ಕಾಯಾಗ ಸಿಕ್ಕೊಂದಿಲ್ಲ ಈಗ.
ಹಾ ನಮಗ
ಡಿಜೆ ಕೊಡಿಸ್ಬೇಕು ನೋಡ್ ನಮಗ್.
ಏ ಏನ್ರಲ್ಲಿ ನಿಮ್ದು
ಏನಾದ್ರೆ
ಡಿಜೆ?
ಡಿಜೆ ಡಿಜೆ
ಏ ಅಲ್ಲಿ ಏ ಬ್ಯಾಡ ತಡಿ ಬ್ಯಾಡ.
ಏ ಏ ಎದಕ್ ಮಾಡಾತಿರ್ಲಿ ಆ ನಮೂನಿ?
ಹಾ ಮತ್ತೆ ಡಿಜೆ ಕೊಡಿಸ್ಬೇಕು ನಮಗ.
ಪೂರ ಆಗಾಕ್ ಬಿಟ್ರ ಡಿಜೆ ಕೊಡ್ಸೋದಪ್ಪ, ಪೂರಾನು ಆಗಾಕ್ ಕೊಟ್ಟಿಲ್ಲ ಇಲ್ಲಿ.
ಏ ಈಗ ಹೋಗ್ರಿ ಈಗ ಹೋಗ್ರಿ.
ನೀವು ಹೋಗಿ ಹೋಗಿ ಬರೋಗ್ರಿ, ಈಗ ಹೋಗಿ ಬರೋಗ್ರಿ.
ಏ ಒಲ್ಯಪ್ಪ, ನಾ ನಿಮ್ಮ ಜೊತೆ ಒಲ್ಯಪ್ಪ, ಸತ್ಯನಾಶ ಆಗೋಕ್ಯನ ನನಗೆ ಗೊತ್ತೈತಿ.
ಹಾ ಈಗ ನಾವು ಡಿಜೆ ಕೊಡಿಸ್ಬೇಕು ನೋಡ್ರಿ ನೀವು ಹಾಕಿನಿ. ಏ ಡಿಜೆ ನೋಡ, ಏನಾರ ಮಾಡ ಡಿಜೆ ಕೊಡಿಸ್ಬೇಕ.
ಏ ನಾ ಲಾಸ್ಟ್ ಹೇಳಾತೇನಿ ಕೇಳ್ರಿಲೆ.
ಹಾ
ಹಾ ಮುಂದಿನ ತಿಂಗಳು ಮದ್ವೆ ಮಾಡ್ಕೋತೇನಿ. ನೀವು ಬ್ಲ್ಯಾಕ್ ಮೇಲ್ ಮಾಡಿದ್ರು ನನಗೇನು ಫರಕ್ ಬೀಳಂಗಿಲ್ಲ. ಐದ್ನೂರ ಒಂದ್ ರೂಪಾಯಿ ಬೇಕಂದ್ರೆ ಬರ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಹೊಯ್ಕೊಂತ್ರ ಇತ್ತಾಗ ಹೋಗ್ರಿ.
ಬ್ಯಾಡ್ರಿ, ಡಿಜೆ ಕೊಡ್ಸ್ರಿ, ಡಿಜೆ ಡಿಜೆ ರೀ, ಡಿಜೆ ರೀ.
ಏ ಇಲ್ಲ ಹಂಗಿಲ್ಲ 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 ನೋಡಿ, ಏನಾರು ಮಾಡ್ಕೊಳ್ಳೋರು
ಡಿಜೆ ಡಿಜೆ
ಸುಮ್ಮ ಹೋಗ್ಲಿ, ಐದ್ನೂರು ರೂಪಾಯಿ ಇಸ್ಕೊಂಡ್ಬಿಡ್ರಿ.
ಅದಿರ ನಾವು.
ಹಾ ಐದ್ನೂರು
ಇಸ್ಕೊಂಬಾಲಿ ಇಸ್ಕೊಂಬ.
ಆಯ್ತು ರೀ, ಐದ್ನೂರು ರೂಪಾಯಿ ಕೊಡ್ರಿ.
ಐದ್ನೂರು ಹೆಸರೇನ್ರಿ?
ಹಾ ಪಂಚಾಯತಿ ಪರಮೇಶ್ ಅಂತ ಬರ್ಕೋ.
ಪಂಚಾಯತಿ ಪರ್ಮಿಷನ್
ಹಾ
ಸ್ಪೆಲ್ಲಿಂಗ್ ಏನ್ರಿ?
ನೀನು ಅದು ಗೊತ್ತಿಲ್ಲ.
ಬರ್ಯಾಕ ಬರಂಗಿಲ್ಲ ಇಲ್ಲ ಏ
ಬಡ ಬಡ ಬರ್ರಿ ಸುಮ್ಮ.
ಏ ಏ ಏ ಪಿ ಬರೀಲಿ ಎಲ್ಲಲ್ಲ.
ಹೌದೇನ್ರಿ?
ಏ ಎಲ್ಲಿ ಪಟ್ಟಿ ಹಬ್ಸೋರ್ಲೆ ನೀವು?
ಸಾರಿ ರೀ.
ನಮ್ಮ ಏರಿಯಾದ ಮರ್ಯಾದೆ ತೆಗೆದಿರಿ.
ಮತ್ ಮುಂದೆ ಸ್ಪೆಲ್ಲಿಂಗ್ ರೀ?
P A R M E S H Paramesh.
ಹಾಂ ರೀ, ಹಾಂ ಪರಮೇಶ್. ಹಾಂ ಐದ್ನೂರು.
ಹಾ ಐದ್ನೂರ ಒಂದ್ ಬರ್ಕೋರಿ.
ಓಕೆ.
ಹಾ ಏ ನಡ್ರಿ ನಡ್ರಿ.
ಹಾಂ ಆಯ್ತು ತಗೋರಿ. ಹಾಂ ಹೋತ್ ಬರ್ರಿ, ತಪ್ಸಾಕ್
ಬರ್ತೇವೆ ತಗೋರಿ.
ಹಾ ಬರ್ತೇನಂತ ಹೋಗ್ರಲಿ, ಬರ್ತೇನಂತ ಹೋಗ ನಡ್ರಿಲಿ.
ಹೋಗ್ಬೇಡ್ರಿ. ಬರ್ರಿ
ನಾ ಇಲ್ದ ಪರ್ಮಿಷನ್ ಅಲ್ಲ, ಸಿಸ್ಟಮ್ ಹಚ್ಚಂಗಿಲ್ಲ, ಹೋಗ್ರಿ ನೀವು.
ಬರ್ರಿ ಬರ್ರಿ. ಹಾಂ ಹಾಂ ರೀ,
ಯಪ್ಪ ನಾ ಅಂತೂ ಪಾರ್ ಹಾಕ್ಕೇನಿ. ಇವ್ರ ಜೊತೆ ಸೇರಿಸ್ರ ಇವ್ರಿಗೆ ಬಿಲ್ಡಪ್ ಕೊಡಾಕ್ ಹೋಗಿ. ಏ ಹಲ್ಕಟ್ ಹಡಿಸಿಕೆ ನಿನಗ ನೈಂಟಿ ಹೊಡಿಸಿ ಕಾಯಿ ಅಂತ ಕುಂದ್ರಿಸಿದ್ನಿ, ಮಕ್ಕೊಳಕಲ್ಲ ನಡೆ ಅನ್ಕೆ ಸಿಗಿಸಿಟ್ಟಿ ಅಲ್ಲೇ ಹುಡುಗರ ಕೈಯಾಗ.
ಬರ್ರಿ. ಇಲ್ಲೇ ಬಂದ್ರ ಅಣ್ಣಾರ ಅದಾರ ನೋಡ್ಲಿ ಅವ್ರಿ.
ಇಲ್ಲ ಅಣ್ಣಾರೇ ಗಣಪತಿ ಪಟ್ಟಿ.
ಏ ಏನ್ ಸಕಿದೆ? ಆ ಮೈ ಮೇಲೆ ಹತ್ತಿ ಬಿಡ ಅವ್ರ ಮೇಲೆ. ಆ ಹತ್ತಿ ಕೂತ್ ಬಿಡ್ ನೀನ.
ಹಾ ಏನಾಯ್ತು ಅಂತದು
ಅಣ್ಣಾರ ಗಣಪತಿ ಪಟ್ಟಿ ಇಸ್ಕೊಳಕ್ ಬಂದೇವ್ರಿಪ್ಪ. ನಮ್ಮ ಏರಿಯಾದಾಗ ಈ ಸಲ ಗಣಪತಿ ಇಡಾಕತ್ತೀವ್ರಿ.
ಹಾ ರೀ
ಹಾ ಗಣಪತಿ ಸಣ್ಣ ಇಡ್ತೇವ್ರಿ, ಡಿಜೆ ದೊಡ್ಡ ತರಿಸ್ತೇವ್ರಿ.
ದೊಡ್ಡದ್ರಿ.
ಅಣ್ಣ ಗೊತ್ತಿಲ್ಲ ಇವಕ್ಕೆ.
ಗೊತ್ತಿಲ್ಲ ನಿಮ್ಗೆ?
ಗೊತ್ತಿ ಗೊತ್ತಿಲ್ರಿ,
ಏನ್ ಗೊತ್ತು
ಹೇಳಪ್ಪ ಅವಂಗ.
ನಿಮ್ಮ ಅಪ್ರಾಡ ನಿಮಗ ಗೊತ್ತಿಲ್ಲ ನಿಮಗ?
ಏನ್ ಗೊತ್ತಿಲ್ರಿ.
ಅಣ್ಣ ನಾ
ಏ ಏನು ಎಲ್ಲಾರು ಪಬ್ಲಿಸಿಟಿ ಆಗೈತಿ ಈಗ ಅದ. ಹೇಳುನ,
ನಾ ಹೇಳಾಕೊಲ್, ನೀನ ಹೇಳಪ್ಪಾನ.
ಡಿ ಜೆ ಬ್ಯಾನ್ ಮಾಡ್ಯಾರಂತ ಈ ವರ್ಷ.
ಬ್ಯಾನ್ ಮಾಡ್ಯಾರ?
ಡಿಜೆ ಮ್ಯಾನ್ ಮಾಡ
ಏ ಅಂಕಲ, ಏನ್ ಹೇಳಾಕತ್ತೀರಿ ನೀವು ಅಣ್ಣಾರ?
ಏನ್ ಹೇಳತ್ತೀರಿ ನೀವೇ?
ನೋಡಿಲ್ಲ ನ್ಯೂಸ್ ಇವಾಗ ಜಸ್ಟ್ ಹೇಳ್ಯಾರ ಅದ.
ಹ್ಞೂ ಏನು ಗೊತ್ತಿಲ್ಲ ನಾ ಇವಕ್ಕೆ.
ಹೌದು
ಏ,
ಏನು ಅಣ್ಣ, ಡೀಸೆಲ್ ಕುಡಿದು ಸತ್ತ.
ಲೇ ಡಿಜೆ ಹೊತ್ತು ಸತ್ತಲೇ ಅವ. ಹಿಡ್ಕೊಲೆ ಹಿಡ್ಕೊಲೆ ಅವ್ರು, ಹಿಡ್ಕೊಲೆ ಅವ್ರ. ಏ ಏ ನಿಮ್ಮ ಪ್ರಾಣ ನಿಮ್ಮನ್ನ ಉಸಿರು ಹೋಗೋಂಗ್ ಮಾತಾಡಿದ್ರಲ್ರಿ ಅಪ್ಪ.
ಅಣ್ಣ,
ಹತ್ತಲ್ಲ ಲೇವ.
ಲೇ ನನಗೂ ಸಂಬಂಧ ಇಲ್ಲಪ್ಪ, ಬುಕ್ಕ
ಏನೋ ಆತಲ್ಲ ಅಣ್ಣ ಇವಂಗ.
ನಡಿಯೋ.
ತಗೋರ್ಲಿ.
ಅಯ್ಯೋ ಅಣ್ಣ, ಹೋಗು ನಡಿಯಪ್ಪ.